ಅಪಘಾತದಲ್ಲಿ ಗಾಯಗೊಂಡ ಮಂಗನಿಗೆ ಉಪಚಾರ ಮಾಡಿ ಮಾನವೀಯತೆಯ ಮೆರೆದ PNG ಬಂಗಾರ ಅಂಗಡಿ ಸಿಬ್ಬಂದಿಗಳು. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮಧುರಖಂಡಿ ವ್ಯಾಪ್ತಿಯ ರಬಕವಿ ಬನಹಟ್ಟಿ ರಸ್ತೆಯಲ್ಲಿ ಅಪರಿಚಿತ ವಾಹನವೊಂದು ಮಂಗನಿಗೆ ಅಪಘಾತಪಡಿಸಿ ಹೋಗಿದ್ದನ್ನು PNG ಬಂಗಾರ ಅಂಗಡಿ ವ್ಯವಸ್ಥಾಪಕ ಅಭಿಷೇಕ್ ಕುಲಕರ್ಣಿ ಹಾಗೂ ಅವರ ಸಿಬ್ಬಂದಿಗಳಾದ ಯಲ್ಲಪ್ಪ ನಂದಗಾಂವ್ಕರ್ ಮತ್ತು ಶ್ರೀಶೈಲ್ ಶಿರೋಳ್ ಅವರು ನೋಡಿ ನಂತರ ಮಂಗನನ್ನು ಕರೆದುಕೊಂಡು ಹೋಗಿ ಉಪಚಾರ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಇವರ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ನೆಟ್ ಇದನ್ನ ಮಾಡಿ. ಬಾಯಿಗೆ ಏನಾಗಿಲ್ಲ ಅಭಿಷೇಕ್, ಅದು ಮೂಗ ಹೊಡ್ಕೊಂಡು.
ಮೂಗಲ್ಲಿ.
ಯಾವ ಬರುವಲ್ಲ ನೋಡ್ರಿ.
ತಗೊಂಡ್ ಹೋದ್ರ ಪಾಡ್ರಿ ಬಂದ. ಇಲ್ಲ ಐತ್ರಿ, ಸಿಗ್ನಾಡ ಇಲ್ಲಿ ಐತ್ರಿ.
ಆ ಕಡೆ ನ್ಯಾಯ ಯೂಸ್ ಕೊಡ ಸ್ವಲ್ಪ ನಾಯಿ ನೋಡ್ತೀರಾ? ಅದು ನಾಯಿ
ಅಲ್ಲಿ ಡಬ್ಬೆ ಬೇಡ್ರಿ, ಅಲ್ಲಿ ಬಿಡೋಣ್ರಿ, ಅಲ್ಲಿ ಐತ್ರಿ ಅದು.
ಅಂದ್ರೆ ಇದ್ರ ಫ್ಯಾಕ್ಟ್ರಿ ಡಬ್ಬೆ ಬಿಟ್ಟು ಅಂದ್ರೆ ರೀ ನಾಯಿಗೆ ಇದು ಮಾಡಕ್ ಆಗಂಗಿಲ್ಲ.
ಇಲ್ರಿ, ಬಿದ್ದಿತ್ತು ಮಾತಾಡ ಅಲ್ಲಿ ಐತ್ರಿ ಅದು ಸಿಗ್ನಾಡ.
ಮನುಷ್ಯನ ಮಕ್ಕಳು ಅಲ್ಲಿ ಐತಿ.
ಅದು ಒಟ್ಟ ಬ್ಯಾನ್ ಹಚ್ಕೊಂಡ ತಿರ್ಗ್ಯಾಡ್ತೈತಿ.
ಅದೇನ್ರಿ ಅದ್ರ?
ಅದ ಇರ್ಬೇಕ್ರಿ.
ಅದ ರೀ, ಅದ.
ಹೊಂಟೈತ್ರಿ, ಅದೇ ಇದನ್ನ ಮಾಡತ್ರಿ. ಇಲ್ಲಿ ಟ್ರ್ಯಾಕ್ಟರ್ ಬಿಡ್ಲಿ, ವಿಡಿಯೋ ಕಾಲ್ ಮಾಡ್ಲಿ.
ಏನ್ ಮಾಡತ್ತೆ? ಏನ್ ಮಾಡಲ್ಲ?
ಬ್ಯಾಡತ್ತ, ಇದನ್ನ ಮಾಡ್ಬಿಡತ್ತ ಬಿಡ್ರಿ. ಹೆಸ್ರು ಐತಿಲ್ಲ ಒಂದ ಹೆಸ್ರು ಐತಿ ತಿಳಿದ್ನಿ. ಮತ್ತೆ ಆಯ್ತು, ಹೆಸ್ರು ಇದ್ರ ಆತು, ಅದು ಕರ್ಕೊಂಡು ಹೋಗ್ಕೋತ ಅಂತ ಬಂದು ಬ್ಲಡ್ ಭಾಳ.
ಇಲ್ಲಿ ನೀರು ಕುಡ್ದೈತಿ ಆಗಳಿದ ಅದ ಅಭಿಷೇಕ ಬ್ಲಡ್.
ಅದು ಕ್ಲಿಯರ್ ಪಕ್ಕ ಇದನ್ನ ಆಗ್ಲಿಲ್ಲ ಅದ.
ನಿಂದ್ರ.